ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಹಿರಿಯ ಕಾಂಗ್ರೆಸ್ಸಿನ ನಾಯಕರಾದಂಥ ಎಚ್ ಎಂ ರೇವಣ್ಣ ಅವರೇ, ಮುತ್ತುರಾಜ್ ಅವರೇ, ಮುಕುಂದರಾಜ್ ಅವರೇ, ಗೋವಿಂದರಾಜ್ ಅವರೇ, ನಾಗರಾಜ್ ಮೂರ್ತಿ ಅವರೇ, ಅವರ ಹೆಸರು ಕಿರಣ್ ಕುಮಾರ್ ಅಲ್ಲ, ಕಿರಣ್ ಕುಮಾರ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ಡಾಕ್ಟರ್ ಎಂ ಎಸ್ ಮುತ್ತುರಾಜ್ ಅವರು ರಚಿಸಿರ್ತಕ್ಕಂಥ ಮಂಗಳ ವಾದ್ಯ ಕಾದಂಬರಿ ಈ ಪುಸ್ತಕವನ್ನ ನಾವೆಲ್ಲರೂ ಕೂಡ ಬಿಡುಗಡೆ ಮಾಡಿದ್ದೇವೆ. ಬಹುಶಃ ಮುತ್ತುರಾಜ್ ಅವರ ಇದು ಮೂರನೇ ಕೃತಿ, ಮೂರನೇ ಕೃತಿ. ಸವಿತಾ ಸಮಾಜದಲ್ಲಿ ಜನಿಸಿ ಕ್ಷೌರಿಕ ಕಾಯಕ ವೃತ್ತಿಯನ್ನು ಮಾಡಿ ಈಗ ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆ ಮಾಡಿ ಮೂರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಿಂದೆನೂ ಕೂಡ ಒಂದು ಕೃತಿಯನ್ನು ನಾನು ಬಿಡುಗಡೆ ಮಾಡಿದ್ದೆ. ಇವತ್ತು ಕೂಡ ನನ್ನ ಕೈಯಿಂದಲೇ ಮಂಗಳವಾದ್ಯ ಕಾದಂಬರಿ ಎಂತಕ್ಕಂಥ ಕೃತಿಯನ್ನು ಬಿಡುಗಡೆ ಮಾಡಿದ್ದಾರೆ.
ಶಾಲೆ ತಾವೇ ಸರ್. ಮಂಗಳವಾರ ನಾದಸ್ವರಗಳು ತರಬೇತಿ ಶಾಲೆ ತಾವು ಎರಡ್ ಸಾವಿರದ ಹದಿಮೂರರಿಂದ ಅಧ್ಯಕ್ಷ ಅವಧಿ ಮಾಡಿಸಿದ್ದಾರೆ ನಮ್ಮ ಸಮುದಾಯ.
ಇವರು ಬಹುಮುಖ ಪ್ರತಿಭೆ ಇರ್ತಕ್ಕಂಥ ವ್ಯಕ್ತಿ. ವೃತ್ತಿಯಲ್ಲಿ ಕ್ಷೌರಿಕ ಕಾಯಕವನ್ನು ಮಾಡಿದ್ರು ಕೂಡ ನಟರಾಗಿ ಬಹಳ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಚಲನಚಿತ್ರ ರಂಗದಲ್ಲಿ, ಕಿರುಚಿತ್ರದಲ್ಲಿ ನಟಿಸಿ ಅಪಾರವಾದಂಥ ಜನಮನ್ನಣೆಯನ್ನು ಪಡೆದಿದ್ದಾರೆ. ಈಗ ಸಾಹಿತಿ ಕೂಡ ಆಗ್ಬಿಟ್ಟಿದ್ದಾರೆ. ಸಾಹಿತ್ಯ, ಕಲೆ, ಸಂಸ್ಕೃತಿ ಮತ್ತು ಕಾಯಕ ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ಅವರು ಬಹಳ ಅಭಿಮಾನದಿಂದ ನಾನು ಒಬ್ಬ ಕ್ಷೌರಿಕ ಅಂತ ಸ್ವಾಭಿಮಾನದಿಂದ ಹೇಳ್ತಾರೆ. ಬಹಳ ಜನ ಅವರ ಜಾತಿಯನ್ನ, ಅವರ ವೃತ್ತಿಯನ್ನ ಹೇಳ್ಕೊಳ್ಳೋದು ಕಡಿಮೆ. ಆದ್ರೆ ಇವರು ನಾನು ಕ್ಷೌರಿಕ, ಸ್ವಾಭಿಮಾನಿ ಕ್ಷೌರಿಕ, ನಾನು ಈ ವೃತ್ತಿ ಮಾಡ್ತಾ ಇದ್ದೀನಿ, ಈ ವೃತ್ತಿನಲ್ಲಿ ಸಂತೋಷವನ್ನ ಪಡ್ತಾ ಇದ್ದೀನಿ, ವೃತ್ತಿ ಗೌರವವನ್ನ ಎತ್ತಿಡಿತಕ್ಕಂಥ ಪ್ರಯತ್ನವನ್ನ ಅವರು ಉದ್ದಕ್ಕೂ ಕೂಡ ಮಾಡಿದ್ದಾರೆ. ನನಗೂ ಒಂದ್ಸಾರಿ ಕ್ಷೌ ಕ್ಷೌರ ಮಾಡಿದ್ದಾರೆ. ಆ ಸಂದರ್ಭದಲ್ಲಿದ್ದಾಗ ಒಂದ್ಸಾರಿ ಬಂದು ಅವರೇ ವಾಲಂಟಿಯರ್ ಬಂದು ಮಾಡಿದ್ರು. ಮಂಡೇಲ ಅವರ ಅನುಯಾಯಿ, ನೆಲ್ಸನ್ ಮಂಡೇಲ ಅವರ ಅನುಯಾಯಿ. ಸಿ ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ನಾವು ಯಾವುದೇ ವೃತ್ತಿ ಮಾಡಲಿ, ಅದು ಒಂದು ಕಾಯಕ. ಯಾವುದೇ ಕಾಯಕಕ್ಕೆ ಮೇಲೂ ಇಲ್ಲ, ಕೀಳು ಇಲ್ಲ. ಯಾವ ಕಾಯಕನೂ ಕೂಡ ಮೇಲೂ ಅಲ್ಲ, ಯಾವ ಕಾಯಕ ವೃತ್ತಿನೂ ಅಲ್ಲ. ಬಸವಾದಿ ಶರಣರು ಅದಕ್ಕೋಸ್ಕರನೇ ಕಾಯಕ ಮತ್ತು ದಾಸೋಹ ಜೀವನದ ಎರಡು ಮೌಲ್ಯಗಳನ್ನ ಹೇಳಿದ್ದಾರೆ. ಹಡಪದ ಅಪ್ಪಣ್ಣ ಅವರು ಕೂಡ ಒಬ್ಬ ಶರಣ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬರು ಕೂಡ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು ಕಾಯಕ ಮಾಡಬೇಕು. ಪ್ರತಿಯೊಬ್ಬರು ಕಾಯಕ ಮಾಡಬೇಕು, ಯಾವುದೇ ಮಾಡ್ಲಿ ಕಾಯಕ ಮಾಡಬೇಕು. ಕಾಯಕ ಮಾಡಿ ಬದುಕ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ಯಾರೋ ಕಾಯಕ ಮಾಡೋದು, ಯಾರೋ ಉತ್ಪಾದನೆ ಮಾಡೋದು, ಇನ್ಯಾರೋ ಅದನ್ನ ಅನುಭವಿಸೋದು ಹಂಗಾಗಬಾರ್ದು. ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಕಾಯಕ ಮಾಡೋದು. ಕಾಯಕ ಮಾಡೋದನ್ನ ನಾವು ಕೂಡ ಹಂಚ್ಕೊಂಡು ಬದುಕಬೇಕು. ಅದನ್ನೇ ಬಸವಾದಿ ಶರಣರು ಏನ್ ಹೇಳಿದ್ದಾರೆ ಅಂತಂದ್ರೆ, ಯಾವ ಕಾಯಕನೂ ಕೂಡ ಕೀಳು ಅಲ್ಲ, ಮೇಲೂ ಅಲ್ಲ, ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಕಾಯಕವೇ ಕೈಲಾಸ ಅಲ್ವಾ? ಕಾಯಕವೇ ಕೈಲಾಸ. ಕೈಲಾಸ ಅನ್ನೋದು ಎಲ್ಲೂ ಇಲ್ಲ, ಎಲ್ಲ ಇಲ್ಲೇ ಇದ್ದಾವೆ. ನರಕನೂ ಇಲ್ಲೇ ಇದೆ, ಸ್ವರ್ಗನೂ ಇಲ್ಲೇ ಇದ್ದಾವೆ. ಸ್ವರ್ಗ ನರಕ ಯಾವುದು ಇಲ್ಲ. ಹ ಅದರಿಂದ ಮನುಷ್ಯ ಈಗ ಏನ್ ಹೇಳುತ್ತೆ, ಬಸವಾದಿ ಶರಣರು ಏನ್ ಹೇಳಿದ್ದಾರೆ? ಸ್ವರ್ಗನೂ ಇಲ್ಲ, ನರಕನೂ ಇಲ್ಲ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ನೋಡಿ ಎಷ್ಟು ಸುಲಭವಾಗಿ ಹೇಳಿದ್ರು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅದರಿಂದ ನಾವೇನ್ ಮಾಡ್ಬೇಕು? ಎಲ್ಲರೂ ಗೌರವದಿಂದ ಪ್ರೀತಿಯಿಂದ ಕಾಣ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಪರಸ್ಪರ ದ್ವೇಷದಲ್ಲ. ಮನುಷ್ಯ ಮನುಷ್ಯನನ್ನು ದ್ವೇಷಕ್ಕಾಗುತ್ತಾ? ನಾನು ಮನುಷ್ಯ, ನೀನು ಮನುಷ್ಯ. ನಿನ್ನನ್ನು ನಾನು ಪ್ರೀತಿಸ್ಬೇಕು, ನೀನು ನನ್ನನ್ನು ಪ್ರೀತಿಸ್ಬೇಕು. ನಾನು ನಿನ್ನನ್ನು ಗೌರವಿಸ್ಬೇಕು, ನೀನು ನನ್ನ ಗೌರವ, ಅಲ್ವಾ? ಅದೇ ಮನುಷ್ಯತ್ವ, ಗೊತ್ತಾಯ್ತಾ? ಈಗೇನಾಗ್ತಾ ಇದೆ, ಮನುಷ್ಯತ್ವ ಬಿಟ್ಟು ಮನುಷ್ಯನನ್ನ ದ್ವೇಷ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಾಗಬಾರ್ದು. ಯಾವುದೇ ಧರ್ಮದವನಾಗ್ಲಿ, ಯಾವುದೇ ಜಾತಿಯವನಾಗ್ಲಿ, ಯಾವುದೇ ಭಾಷೆಯವನಾಗ್ಲಿ, ಎಲ್ಲರನ್ನೂ ಕೂಡ ಸಮಾನ ಗೌರವದಿಂದ ಕಾಣ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಲ್ವಾ? ಸಮಾನ ಗೌರವದಿಂದ ಕಾಣಬೇಕು, ಅದೇ ಮನುಷ್ಯತ್ವ. ಅದಕ್ಕೆ ಕುವೆಂಪು ಅವರು ಏನು ಹೇಳಿರೋದು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಈ ಸಮಾಜ. ಸರ್ವ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಲ್ವಾ? ಇದು ಬಹಳ ಸುಲಭವಾಗಿ ಎಲ್ರಿಗೂ ಅರ್ಥ ಆಗೋ ಭಾಷೆಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ದ್ವೇಷ ಬಿಡೋದಿಲ್ಲ. ಅವನು ಮುಸಲ್ಮಾನ, ಅವನು ಕ್ರಿಶ್ಚಿಯನ್ನು, ಅವನು ದಲಿತರವನು, ಅವನು ಹಿಂದುಳಿದವನು, ಅವನು ಆ ಮೇಲ್ ಮೇಲ್ಜಾತಿಗೆ ಸೇರಿದವನು ಅಂತ ದ್ವೇಷ ಮಾಡೋದಿದೆಯಲ್ಲ, ಅವೆಲ್ಲ ಮಾಡಬೇಡ್ರಿ ಅಂತ ಹೇಳಿದ್ದಾರೆ ಅಲ್ವಾ?
ಅದಕ್ಕೆ ಬಸವಾದಿ ಶರಣರು ಏನ್ ಹೇಳಿದ್ದಾರೆ ಅಂತಂದ್ರೆ, ಎಲ್ಲರೂ ಕಾಯಕ ಮಾಡಬೇಕು, ಕಾಯಕ ಮಾಡಿ ಬಂದಂತಂದ್ರೆ ಎಲ್ಲರೂ ಹಂಚ್ಕೋಬೇಕು. ಅದನ್ನೇ ಕಾಯಕ ದಾಸೋಹ, ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಪ್ರೊಡಕ್ಷನ್ ಅಂತಂದ್ರೆ ಕಾಯಕ, ಡಿಸ್ಟ್ರಿಬ್ಯೂಷನ್ ಅಂತಂದ್ರೆ ದಾಸೋಹ. ಅನ್ನ ಉಣ್ಣೋದಲ್ಲ, ಡಿಸ್ಟ್ರಿಬ್ಯೂಷನ್. ನಾವು ಗಳಿಸಿದನ್ನ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಎಲ್ಲರೂ ಸಂಪ ಉತ್ಪಾದನೆ ಮಾಡಬೇಕು, ಬಂದದನ್ನ ಎಲ್ಲರೂ ಹಂಚ್ಕೋಬೇಕು. ಇದೇ ಕಾಯಕ ಮತ್ತು ದಾಸೋಹ. ಎಷ್ಟು ಸರಳವಾಗಿ ಹೇಳ್ತಾರೆ ಬಸವಾದಿ ಶರಣರು. ಮೊದಲೆಲ್ಲ ಧಾರ್ಮಿಕ ವಿಚಾರಗಳೆಲ್ಲ ಸಾಮಾನ್ಯ ಜನರಿಗೆ ಅರ್ಥ ಆಗದೆ ಭಾಷೆಯಲ್ಲಿ ಇರ್ತಿತ್ತು, ಅರ್ಥವಾಗದಂತ ಭಾಷೆಯಲ್ಲಿ ಇರ್ತಿತ್ತು. ಬಸವಾದಿ ಶರಣರು ಏನ್ ಮಾಡಿದ್ರು ಅಂತಂದ್ರೆ, ಅರ್ಥ ಜನರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಅವರು ಹೋರಾಟವನ್ನು ಮಾಡಿದ್ರು. ಅದಕ್ಕೆ ನಾವು ಶರಣ ಚಳವಳಿ ಅಂತ ಕರಿತೀವಿ ಅಲ್ವಾ? ಶರಣ ಸಾಹಿತ್ಯ ಅಂತ ಕರಿತೀವಿ. ಶರಣ ಚಳವಳಿ, ಶರಣ ಸಾಹಿತ್ಯ. ಶರಣ ಅಂತಂದ್ರೆ ಜಾತಿ ಇಲ್ಲದೆ ಇರೋನು, ಧರ್ಮ ಇಲ್ಲದೆ ಇರೋನು, ವರ್ಗ ಇಲ್ಲದೆ ಇರೋನು, ಮನುಷ್ಯನಾಗಿರೋನು ಅಂತ ಅರ್ಥ. ಶರಣ ಅಂತಂದ್ರೆ ಸುಮ್ಮನೆ ಶರಣ ಅಂತ ಅನ್ನಿಸ್ಕೊಳ್ಳೋದು, ಆಮೇಲೆ ಜಾತಿ ಮಾಡೋದು ಅದೆಲ್ಲ ಆಗ್ಬಾರ್ದು. ಬಸವಣ್ಣ ಏನ್ ಬಸವಣ್ಣ ಏನ್ ಹೇಳಿದಾರೆ? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಲ್ವಾ? ಬಸವಾದಿ ಶರಣರು ಹೇಳಿದ್ರು. ಕನಕದಾಸರು ಏನ್ ಹೇಳಿದಾರೆ ಗೊತ್ತಾ? ಕುಲ ಕುಲದಿಂದ ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಕನಕದಾಸ. ಯಾವ ಜಾತಿ? ಅದಕ್ಕೆ ನಾರಾಯಣ ಗುರು ಏನ್ ಹೇಳ್ತಾರೆ ಗೊತ್ತಾ? ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಅವರು ಆ ದೇವಸ್ಥಾನದ ಚಳವಳಿ ಮಾಡಿದ್ರು. ಯಾರು? ನಾರಾಯಣ ಗುರು. ನಾರಾಯಣ ಗುರು ಯಾರು ಗೊತ್ತಾ? ಎಲ್ಲಿಯವರು ಗೊತ್ತಾ ಅವರು? ಆ ಕೇರಳದವರು, ಆ ಈಡಿಗ ಸಮುದಾಯಕ್ಕೆ ಸೇರಿದವರು.
ಅವ್ರಿಗೆ ಕೇರಳದಲ್ಲಿ ದೇವಸ್ಥಾನದ ಒಳಗಡೆ ಬಿಡ್ತಿರ್ಲಿಲ್ಲ. ಅದಕ್ಕೆ ಏನ್ ಹೇಳಿದ್ರು ಗೊತ್ತಾ? ದೇವರು ಒಂದೇ ದೇವರಲ್ಲಿ ಇರೋದು, ಎಲ್ಲಿ ನಮ್ಮನ್ನ ಸೇರ್ಸಲ್ಲ ಆ ದೇವಸ್ಥಾನಕ್ಕೆ ಹೋಗಲೇಬೇಡಿ ನೀವು. ಯಾವ ದೇವಸ್ಥಾನದಲ್ಲಿ ಬೇಡ ಅಂತಾರೆ ನಮಗೆ, ಆ ದೇವಸ್ಥಾನಕ್ಕೆ ಹೋಗ್ಬೇಡಿ. ನೀವೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಮೂರ್ತಿ ಮಾಡ್ಕೊಳ್ಳಿ, ನೀವೇ ಪೂಜೆ ಮಾಡಿ, ಮುಗ್ದೋಯ್ತಲ್ಲ. Very simple. ದೇವಸ್ಥಾನ ನೀವೇ ಕಟ್ಕೊಳ್ಳಿ, ಮೂರ್ತಿಯು ಮಾಡ್ಕೊಳ್ಳಿ, ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನೀವೇ ಗಂಟೆ ಆಡಿಸಿ, ಮುಗ್ದೋಯ್ತಲ್ಲ. ನೀವು ಯಾವ ಯಾವ ಗಂಟೆ ಆಡಿಸಿ ಬೇಡ ಅಂತಲ್ಲ ನಿಮ್ಗೆ, ಅಲ್ಲಿ ಹೋಗ್ಬಿಡ್ರಯ್ಯ, ನೀವೇ ದೇವಸ್ಥಾನ ಕಟ್ಕೊಂಡು ನೀವೇ ಪೂಜೆ ಮಾಡ್ರಯ್ಯ ಅಂತ ಹೇಳೋದು. ಯಾರು ಹೇಳಿದ್ದು? ನಾರಾಯಣ ಗುರು. ದೇವ ಒಂದೇ ಮತ, ಒಂದೇ ಜಾತಿ, ನಾರಾಯಣ ಗುರು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಆ ಗುತ್ತು ಗುತ್ತುರಾಯ್. ನಂಬಿಕೆ ಇಟ್ಕೊಂಡಿದ್ದಾನೆ.
ಅದಕ್ಕೆ ತಮ್ಮನ್ನ ನಾನು ಅಪಾರವಾಗಿ.
ಸೊ ಅದರಿಂದ ನಾವೆಲ್ಲ ಮನುಷ್ಯರಾಗಿ ಬಾಳ್ಬೇಕು ಅಷ್ಟೇ. ಯಾವ ಜಾತಿ ಇವೆಲ್ಲ ದೇವ್ರು ಮಾಡಿರೋದಲ್ಲ. ನಾ ದೇವ್ರು ಇಲ್ಲ ಅಂತ ಹೇಳಲ್ಲ, ದೇವ್ರು ಇದ್ದಾನೆ. ದೇವರು ಬರೀ ದೇವಸ್ಥಾನದಲ್ಲೇ ಇದ್ದಾನೆ ಅಂತಲ್ಲ, ಎಲ್ಲೆಲ್ಲೂ ಇದ್ದಾನೆ. ಅದಕ್ಕೆ ಬಸವಾದಿ ಶರಣರು ಹೇಳ್ತಾರೆ ಅಂದ್ರೆ, ಉಳ್ಳವರು ದೇವಾಲಯ ಮಾಡುವರು, ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ನೀವು ದೇವರು ದೇವಸ್ಥಾನ ಕಟ್ಟೋರು ಕಟ್ತಾರಪ್ಪ, ದುಡ್ಡಿರೋರು ಕಟ್ತಾರೆ. ಹ್ಮ್ ನಿನ್ನ ದುಡ್ಡಿಲ್ಲದವ್ರು ಏನ್ ಮಾಡ್ಬೇಕು? ಅದಕ್ಕೆ ದೇವರು ಇಲ್ಲೇ ಇದ್ದಾನೆ. ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇಗುಲ, ಶಿರವೇ ಒಂದು ಕಳಸವಯ್ಯ. ಅವ್ರು ಎಷ್ಟು ಸುಲಭವಾಗಿ ಹೇಳಿದ್ದಾರೆ, ಇಲ್ಲೇ ದೇವರಿದ್ದಾರೆ. ಅದರಿಂದ ನಾವು ಯಾರಿಗೂ ಮೋಸ ಮಾಡಬಾರ್ದು, ಯಾರಿಗೂ ಸುಳ್ಳು ಹೇಳ್ಬಾರ್ದು, ಯಾರಿಗೂ ಕೆಟ್ಟದ್ದು ಬಯಸಬಾರ್ದು. ಯಾಕಂದ್ರೆ ದೇವರು ಇದ್ದಾರೆ. ದೇವ್ರು ನೋಡ್ತಾ ಇರ್ತಾನೆ, ನೀವು ಮಾಡೋದನ್ನೆಲ್ಲ ನೋಡ್ತಾ ಇರ್ತಾನೆ. ಹ ಅದಕ್ಕೆ ಸತ್ಯವಾಗಿ ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ. ಅದೇ ದೇವರು, ಸತ್ಯವೇ ದೇವರು, ಮಿಥ್ಯವೇ ಸತ್ಯವೇ ಸ್ವರ್ಗ, ಮಿಥ್ಯವೇ ನರಕ ಅಲ್ವಾ? ಸತ್ಯವೇ ಸ್ವರ್ಗ ದೇವರು, ಮಿಥ್ಯವೇ ನರಕ.
ಇದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾರ್ಥಕ ಆಗ್ತದೆ. ಈಗ ಮಂಗಳವಾದ್ಯ ಏನಿಲ್ಲ, ಈ ಆ ನಮ್ಮ ಮುತ್ತುರಾಜು ಜನಾಂಗದವರು ಅವ್ರ ಮಂಗಳವಾದ್ಯ ಕೂಡ ನಾನು ಇದ್ದಾಗ ಅದಕ್ಕೆ ಮುಖ್ಯಮಂತ್ರಿಯಾಗಿರುವಾಗ ಮಂಗಳವಾದ್ಯನ ಒಂದು ಶಾಲೆ ಮಾಡಿ ಆ ದೇವನಹಳ್ಳಿಯಲ್ಲಿ ಮಾಡ್ತಾ ಮಾಡ್ಬೇಕು.
ಹೌದು ಸರ್, ದೇವನಹಳ್ಳಿ ದೇವನಹಳ್ಳಿ
ಯಾಕಂದ್ರೆ ಈ ಮಂಗಳವಾದ್ಯ ಎಲ್ಲರೂ ಮಾಡಲ್ಲ, ಈ ದೇವ್ರ ಹತ್ರ ಮಂಗಳವಾದ್ಯ ಮಾಡ್ತಾರೆ. ಆ ದೇವ್ರ ಹತ್ರ ಕೂಡ ಮಂಗಳವಾದ್ಯ ಮಾಡ್ತಾರೆ. ಮದುವೆಗಳಲ್ಲೆಲ್ಲ ಮಂಗಳವಾದ್ಯಗಳು ಮಾಡ್ತಾರೆ, ಸತ್ತೋದ್ರು ಮಾಡ್ತಾರೆ, ಸಾವು ಮಾಡ್ತಾರೆ, ದೇವ್ರ ದೇವ್ರ ಪೂಜೆ ಮಾಡೋರು ಮಾಡ್ತಾರೆ, ಮತ್ತೆ ಮದುವೆ ಮಾಡೋರು ಮಾಡ್ತಾರೆ, ಎಲ್ಲ ಕಾಲದಲ್ಲೂ ಕೂಡ ಮಾಡ್ತಾರೆ. ಸೊ ಅದಕ್ಕೆ ನಾನು ಓದಿಲ್ಲ ಪುಸ್ತಕನ, ಆ ಅದಕ್ಕೆ ಜನರಲ್ ಆಗಿ ಮಾತಾಡೋದಿಲ್ಲ. ಇವ್ರು ಮುಕುಂದರಾಜ್ ಮಾತಾಡಿರ್ತಾರೆ, ಮಾತಾಡಿದಾರ, ಬಹಳ ಸಂತೋಷ. ಮುಕುಂದರಾಜ್ ಅವರು ಕೃತಿ ಬಗ್ಗೆ ಮಾತಾಡಿದ್ದಾರೆ, ಬಹಳ ಸಂತೋಷ. ನಾನು ಜನರಲ್ ಆಗಿ ಮಾತಾಡಿದ್ದೀನಿ, ಸಮಯ ಇಲ್ಲ ನನಗೆ. ಮತ್ತೆ ಈಗ ಇನ್ನೊಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಆ ಮುತ್ತುರಾಜ್ ಅವರು ಬರೆದಿರ್ತಕ್ಕಂಥ ಮಂಗಳವಾದ್ಯ ಕಾದಂಬರಿ. ಹಾ ನಾನು ಒಂದ್ಸಾರಿ ಎಲ್ಲ ಬಹಳ ಜನ ನರಸಿಂಹಯ್ಯನವ್ರು ಬಂದಿಲ್ಲ, ಆ ಹುಷಾರಿಲ್ಲ ಅಂತ ಬಂದಿಲ್ಲ ಅಂತ ಹೇಳಿದ್ರು. ಆ ನರಸಿಂಹಯ್ಯನವರು ಮತ್ತು ಇತರರೆಲ್ಲ ಇನ್ನೂ ಇದೆಯಲ್ಲ ಈ ಅಜಮಾನ ಪದ ತೆಗೆದಾಕ್ಬೇಕು, ನಾನು ಅದನ್ನ ತೆಗೆದಾಕ್ಬಿಟ್ಟೆ.
ಹೌದು ಹೌದು ತಾವೇ ತೆಗ್ದಿದ್ದು ಸರ್.
ಯಾಕ ಯಾಕಂತಂದ್ರೆ
ಅಂತಾರಾಷ್ಟ್ರೀಯ ಪ್ರತಿಷ್ಠಾನ
ಆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸೊ ಅದರಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಬೇರೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ.
ಕಾಂತರಾಜು ಆಯೋಗದ ವರದಿ ಜಾರಿ ಮಾಡಿ ಸ್ವಾಮಿ.
ಆ
ಕಾಂತರಾಜು ಆಯೋಗದ ವರದಿ, ಆಯೋಗದ ವರದಿಯನ್ನ ಜಾರಿ ಮಾಡಿ ಚರ್ಚೆ ಮಾಡಿ, ಅದು ಚರ್ಚೆ ಮಾಡಿ ಆಯ್ತು.
ಕಾಂತರಾಜು ಕಾಂತರಾಜು ಈಗಿಲ್ಲ, ಚೇರ್ಮನ್ ಇಲ್ಲ ಅವರು.
ಹೆಗಡೆ ಅವರು
ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಚೇರ್ಮನ್.
ಅವ್ರದ್ದೇ ಮಾಡಿ, ಅವ್ರದ್ದೇ ರಿಪೋರ್ಟ್ ತಗೊಳ್ಳಿ ಬೇಗ.
ಆ ಅದಕ್ಕೆ ಇನ್ನೂ ಕೊಟ್ಟಿಲ್ಲ, ಎರಡು ತಿಂಗಳು ಟೈಮ್ ಬೇಕು ಅಂದಿದ್ರು, ಮುಂದಕ್ಕೆ ಹಾಕಿದ್ದೀನಿ, ಎರಡು ತಿಂಗಳು ಟೈಮು ಕೊಟ್ಟಿದ್ದೀನಿ. ಅವ್ರು ಕೊಟ್ಟಾಗ ನಾವು ಆ ವರದಿಯಿಂದ ತಗೋಬೇಕಲ್ವ?
ತಾವೇ ನೂರ ಐವತ್ತೆರಡು ಕೋಟಿ ಖರ್ಚು ಮಾಡಿದ್ದೀರಿ ಅಲ್ಲ, ಹಣ ವ್ಯರ್ಥ ಆಗ್ಬಾರ್ದು.
ಏ ಸುಮ್ಮನಿರಪ್ಪ ಅಂತ. ಆಯ್ತು, ಒಂದ್ಸರಿ ಹೇಳಿದ್ಯಲ್ಲ ಬಿಡಯ್ಯ, ಕಾಂತರಾಜು ವರದಿ ತಗೋಬೇಕು ಅಂತ ಹೇಳಿದ್ಯಾ, ಜಯಪ್ರಕಾಶ್ ಹೆಗ್ಡೆ ವರದಿ ತಗೋಬೇಕು ಅಂತ ಹೇಳಿದ್ಯಾ, ನಾವು ಅದನ್ನ ಕೊಟ್ಟಾಗ ಸ್ವೀಕಾರ ಮಾಡ್ತೀವಿ.
ಹಣ ವ್ಯರ್ಥ.
ಯಾಕಂದ್ರೆ ಹಿಂದುಳಿದವ್ರಿಗೆಲ್ಲ ಅಧಿಕಾರ ಸಿಕ್ಕಿಲ್ಲ, ಎಲ್ಲ ಮುಂದುವರೆದವ್ರೆ.
ಅಂತಾರೆ, ಅದು ಜಾರಿ ಆಗ್ಬೇಕು.
ಪ್ರಯೋಜನ ಆಯ್ತು ಬಿಡುತ್ತಮ್ಮ, ನೀ ಹೇಳೋದು ನನಗೂ ಗೊತ್ತಿಲ್ಲ. ಕಾಂತರಾಜು ವರದಿ ಕಮಿಷನ್ ಮಾಡಿದವರು ಕಾಂತರಾಜುಗೆ ಆ ಜವಾಬ್ದಾರಿ ಕೊಟ್ಟರು ನಾನೇ ಅಲ್ವಾ?
ಸದಾಶಿವ ಆಯೋಗ ಹೌದು ಹೌದು, ನೀವೇ ಸದಾಶಿವ ಆಯೋಗದ ತಾವೇ ತಮ್ಮ ಸರ್ಕಾರನೇ.
ಆಯ್ತು ಬಿಡಿ. ಈಗ ಯಾರು ಕಾಂತರಾಜು ವರದಿ ತಕೊಳ್ಳಿ ತಕೊಂಡಿರ್ಲಿಲ್ವೋ ಅವ್ರ ಬಗ್ಗೆ ಮಾತಾಡೋದೇನು?
ಎಲ್ಲ ಮಾತಾಡಿದ್ವಿ.
ಆ ಏನ್ ಮಾತಾಡಿದ್ಯಾ? ಎಲ್ಲಿ ವಿರೋಧ ಮಾಡಿದೆ?
ಬಿಜೆಪಿ ಮೀಟಿಂಗ್ ಎಲ್ಲ ಹೋಗಿ ಗಲಾಟೆ ಮಾಡಿದ್ದೀನಿ ನಾನು, ಗಲಾಟೆ ಮಾಡಿದ್ದೀನಿ.
ಎಲ್ಲಿ ವಿರೋಧ ಮಾಡಿದೆ ನೀನು? ನಡಿ, ಅದಾಯ್ತಲ್ಲ, ನಡಿಯಪ್ಪ. ಈಗ ಕಾಂತರಾಜು ವರದಿ ಇನ್ನೂ ಬಂದಿಲ್ಲ ಸರ್ಕಾರಕ್ಕೆ, ಬಂದ ಮೇಲೆ ತಗೊಳ್ತೀವಿ. ಆ ಬಿಡಪ್ಪ ತಮ್ಮ, ಹೇಗೆ ಡೈಲಾಗ್ ಮಾಡಕ ಬಂದಿರೋದು ನಾನು? ನನ್ ಭಾಷಣ ಕೇಳಾಗಿದ್ರೆ ಕೇಳು, ಕೇಳದೆ ಸುಮ್ಮನೆ ಇರು. ಆಯ್ತು. ಮಾನ್ಯ ಅಧ್ಯಕ್ಷರೇ, ಈ ಅಜಾಮ ಅನ್ನೋ ಪದ ಅದು ನಿಂದನಾ ಸೂಚಕವಾಗಿತ್ತು ಅಂತೇಳಿ ಅದ್ ಬೇಡ ಅಂತ ಹೇಳಿದ್ರು. ಅದಾದ ನಾನು ತೆಗೆದಾಕ್ಬಿಟ್ಟೆ, ಅದನ್ನ ಲಿಸ್ಟ್ ಇಂದ ತೆಗೆದಾಕ್ಬಿಟ್ಟೆ. ನಾನು ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತೀನಿ ಅಲ್ಲಿವರೆಗೆ ಸಾಮಾಜಿಕ ನ್ಯಾಯ ಪರವಾಗಿರ್ತೀನಿ, ಸ್ವಾಭಿಮಾನದಿಂದ ರಾಜಕಾರಣ ಮಾಡ್ತೀನಿ. ಯಾರು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರು ಎಲ್ಲ ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಆ ಜನರ ಪರವಾಗಿ ಇರ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಕಾರ್ಯಕ್ರಮ ಮಾಡೋದು ಕೂಡ ಆ ಜನರಿಗೋಸ್ಕರ. ಎಲ್ಲ ಜಾತಿಲಿರ್ತಕ್ಕಂಥ ಬಡವರು, ಎಲ್ಲ ಜಾತಿಲಿರ್ತಕ್ಕಂಥ ಬಡವರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು, ಐತಿಹಾಸಿಕ ಕಾರಣಗಳಿಂದ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು, ಆ ಜನರನ್ನ ಆ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥದ್ದೇ ನಮ್ ಕೆಲಸ ಅಲ್ವಾ? ಸರ್ಕಾರದ ಕೆಲಸ ಅಂತಂದ್ರೆ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲ ಆ ಜನರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥದ್ದು. ಆ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾರು ಏನಾರ ಹೇಳಿ ಟೀಕೆ ಮಾಡ್ಲಿ, ವಿರೋಧ ಪಕ್ಷದವ್ರು ಟೀಕೆ ಮಾಡ್ತಾರೆ, ಪಾಪ ಅವ್ರಿಗೇನ್ ಗೊತ್ತಿಲ್ಲ, ಟೀಕೆ ಮಾಡ್ತಾರೆ. ಈಗ ನಮ್ಮ ಗ್ಯಾರಂಟಿಗಳನ್ನೆಲ್ಲ ಅವಹೇಳನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಈಗ ಒಂದು ಕೋಟಿ ಮೂವತ್ತು ಒಂದ್ ನೂರ ಮೂವತ್ತು ಕೋಟಿ ಜನ ಹೆಣ್ಣು ಮಕ್ಕಳು ಫ್ರೀಯಾಗಿ ಬಸ್ ತಿರುಗಾಡಿದ್ದಾರೆ ಅಂತ ಯಾರಿಗೆ ಗೊತ್ತು?
ಗೊತ್ತಿದೆಯಾ ಅವ್ರಿಗೆ? ಒಂದು ಕೋಟಿ ನೂರ ಮೂವತ್ತು ಕೋಟಿ ಜನ, ಒಬ್ಬರಲ್ಲ ಇಬ್ಬರಲ್ಲ, ನೂರ ಮೂವತ್ತು ಕೋಟಿ ಜನ ಹೆಣ್ಣು ಮಕ್ಕಳು ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ನೀನು ಬಸ್ನಲ್ಲಿ ಬರ್ತಾ ಇದೆಯಲ್ಲಮ್ಮ? ಆ?